Hello everyone, welcome back to my channel Priya Wonders and welcome back to my new vlog. ಇವತ್ತಿನ ವ್ಲಾಗಲ್ಲಿ ನಾನು ಮೇಘ ಅವ್ರ ಮನೆ ಗೃಹ ಪ್ರವೇಶದ ಬಗ್ಗೆ ಮಾಡ್ತಾ ಇದ್ದೀನಿ. ಮೇಘ ಯಾರು ಅಂದರೆ ನೋಡಿ, ಈ ಕಡೆ ನೋಡಿ,
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಇವಳೇ ಮೇಘ, ಅಂದರೆ ನಮ್ಮ ಅಮ್ಮ ಅವ್ರ ಅಣ್ಣನ ಮಗಳು. ಇವ್ರ ಮನೆ ಗೃಹ ಪ್ರವೇಶಕ್ಕೆ ಬಂದಿದ್ದೀನಿ.
ಆಯಿತು, ಆಮೇಲೆ
ಇವತ್ತು ಏನೆಲ್ಲ ನಡೀತಾ ಅನ್ನೋದನ್ನ ವ್ಲಾಗ್ನ ಕಂಪ್ಲೀಟಾಗಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಜಾಸ್ತಿ ಇಷ್ಟ ಆದರೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಬೆಳಿಗ್ಗೆ ಐದು ಗಂಟೆಗೆ ಹೋಮ ಪೂಜೆ ಎಲ್ಲ ಇರೋದ್ರಿಂದ ನಾವು ನೈಟೇ ಪೂಜೆಗೆ ಏನೇನು ಬೇಕೋ ಎಲ್ಲನೂ ರೆಡಿ ಮಾಡ್ಕೊತಾ ಇದ್ದೀವಿ. ನೈಟು ಐನೋರು ಬಂದು ಎಲ್ಲ ಏನೇನೆಲ್ಲ ಪೂಜೆಗೆ ಬೇಕು ಅಂತ ಅವರೇ ಎಲ್ಲ ರೆಡಿ ಮಾಡಿಕೊಟ್ರು. ಕಳಶ ಹಾಗೆಯೇ ಹೋಮಕ್ಕೆ ಬೇಕಾಗಿರೋ ಅಂಥ ಹೋಮ ಕುಂಡ್ಲಿ ಎಲ್ಲನೂ ಅವರೇ ರೆಡಿ ಮಾಡಿದರು. ಅದೆಲ್ಲ ಆದಮೇಲೆ ನಮ್ಗೆ ಏನೇನು ಮಾಡಬೇಕು ಅಂತ ಹೇಳಿದ್ರು, ನಾವು ಅದನ್ನೆಲ್ಲ ರೆಡಿ ಮಾಡಿಕೊಂಡು ನೈಟೆಲ್ಲ ಇದೇ ಅಲಂಕಾರನ ಮಾಡಿಕೊಂಡು ಇದ್ವಿ ನಾವು. ಅದಾದಮೇಲೆ ಬೆಳಿಗ್ಗೆನೇ ಐನೋರ್ನ ಹೋಗಿ ಕರ್ಕೊಂಬಂದು ಪೂಜೆಗೆಲ್ಲ ವ್ಯವಸ್ಥೆನೆ ಮಾಡ್ಕೊಂಡಿದ್ರಿ. ಅವ್ರು ಬರೋಷ್ಟರಲ್ಲಿ ನಾವು ಪೂಜೆಗೆ ಏನೇನು ಬೇಕೋ ಎಲ್ಲ ರೆಡಿ ಮಾಡಿಟ್ಟು ನಾವು ಕೂಡ ರೆಡಿಯಾಗಿದ್ವಿ. ಅದಾದಮೇಲೆ ಅವರು ಬಂದು ಪೂಜೆನ ಸ್ಟಾರ್ಟ್ ಮಾಡಿದ್ರು. ಅವ್ರು ಬಂದಾಗ ನಮ್ಮ ಅಣ್ಣ ಇನ್ನೂ ರೆಡಿಯಾಗಿರಲಿಲ್ಲ, ಅವ್ರು ರೆಡಿ ಆಗ್ತಿದ್ರು. ಅಷ್ಟರಲ್ಲಿ ಇವರು ಪೂಜೆಗೆ ಏನು ಬೇಕು ಅಂತ ರೆಡಿ ಮಾಡ್ಕೊತ ಇದ್ರು. ಅದಕ್ಕೆ ನಾನು ಸ್ವಲ್ಪ ಎಲ್ಲನೂ ವಿಡಿಯೋ ಮಾಡ್ಕೊತ ಇದ್ದೀನಿ. ಇಲ್ಲಿ ದೇವ್ರ ಮನೇಲಿ ಲಕ್ಷ್ಮಿ ಕೂರಿಸ್ಬೇಕು ಅಂತ ಹೇಳ್ಬಿಟ್ಟು ಹೋಗಿದ್ರು. ಅದನ್ನೆಲ್ಲ ನಾವು ಬೆಳಗ್ಗೆ ಅಷ್ಟರಲ್ಲಿ ಎಲ್ಲನೂ ರೆಡಿ ಮಾಡಿ ಇಟ್ಟಿದ್ರಿ. ಲಕ್ಷ್ಮಿ ಅಲಂಕಾರ ಎಲ್ಲ ಹೇಗಿದೆ ಅನ್ನೋದನ್ನ ನಂಗೆ ಕಮೆಂಟಲ್ಲಿ ತಿಳಿಸಿ. ಇದೆಲ್ಲ ಆದಮೇಲೆ ಪೂಜೆನ ಸ್ಟಾರ್ಟ್ ಮಾಡಿದ್ರು.
ಆನಂದ ನಾಮಧೇಯಸ್ಯ ಮೇಘಾನಾಮ್ಯಾಹ ಹುಡುಗರು ಹುಡುಗರ ಹೆಸರೇನು?
ಅಂಕುಶ್ ಅಂಕಿತ್.
ಅಂಕುಶ್ ನಾಮಧೇಯಸ್ಯ ಅಂಕಿತ್ ನಾಮಧೇಯಸ್ಯ ಅರ್ಶನ ಚಿಕನ್ ಅರ್ಶನ ಇವರಿಗೆ.
ಅಂಕಿತ್.
ಪೂಜೆ ಎಲ್ಲ ಸ್ಟಾರ್ಟ್ ಆಯಿತು. ಇವರು ಗೃಹ ಪ್ರವೇಶ ಹಿಂದಿನ ದಿನ ಇವ್ರ ಮದುವೆ ಆಗಿರೋ ವೆಡ್ಡಿಂಗ್ ಆನಿವರ್ಸರಿ ಕೂಡ ಇತ್ತು. ಇವಳಿಗೆ ಮದುವೆ ದಿನ ಹಾರ ಹಾಕ್ಕೊಂಡು ಫೋಟೋಸ್ ತೆಗೆಸ್ಕೊಂಡಾಗ ತೆಗೆಸ್ಕೋಬೇಕಂತ ತುಂಬಾನೇ ಆಸೆ ಇತ್ತು. ಅದಕ್ಕೆ ಇವಳು ಹೇಳ್ತಿದ್ಲು ಗೃಹ ಪ್ರವೇಶದಲ್ಲಿ ಈ ಥರ ಮಾಡ್ಸೋಣ ಅಂತ. ಆದರೆ ಅವರೇ ಐನೋರೇ ಬಂದು ಈ ಥರ ಎಲ್ಲ ಮಾಡಿಸಿದ್ರು. ಅವಳಿಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ನೋಡಿ, ವಿಡಿಯೋದಲ್ಲಿ ನಗ್ತಾ ಇದ್ದಾಳಲ್ವ, ಅವಳಿಗೆ ಎಷ್ಟು ಖುಷಿ ಆಯಿತು ಅಂತ ನಿಮಗೆ ಗೊತ್ತಾಗುತ್ತೆ. ಪೂಜೆಗೆ ಏನೇನು ಬೇಕೋ ನೈಟೆಲ್ಲ ಅದನ್ನೇ ರೆಡಿ ಮಾಡಿಕೊಂಡು ನಿದ್ದೆ ಕೆಟ್ಟಿದ್ರು. ಅದು ಅದಕ್ಕೆ ಇಬ್ಬರು ಫೇಸು ಸ್ವಲ್ಪ ಡಲ್ ಆಗಿತ್ತು. ನಾನಂತೂ ವಿಡಿಯೋಸ್ ಮಾಡಬೇಕಾದ್ರೆ, ಫೋಟೋಸ್ ಕ್ಲಿಕ್ ಮಾಡಬೇಕಾದ್ರೆ ಸ್ವಲ್ಪ ನಗ್ರಿ ನಗ್ರಿ ಅಂತ ಹೇಳಿ ನಗಿಸ್ತಾನೆ ಇದ್ದೆ. ಅದೆಲ್ಲ ಆದಮೇಲೆ ಇಬ್ರಿಗೂ ಹೊಸಲು ಪೂಜೆ ಮಾಡ್ಸೋಕ್ಕೆಲ್ಲ ರೆಡಿ ಮಾಡ್ತಾಯಿದ್ರು. ಬಾಗ್ಲಲ್ಲಿರೋ ಹೊಸ್ಲುಗೆ ಕಾಯಿನ್ನ ಹೊಡಿಯೋಕೆ ಹೇಳ್ತಾಯಿದ್ರು. ಕಾಯಿನೆಲ್ಲ ಹೊಡೆದಾದ್ಮೇಲೆ ಹೊಸ್ಲು ಪೂಜೆನ ಸ್ಟಾರ್ಟ್ ಮಾಡಿದ್ರು. ಪೂಜೆ ಅಂತೂ ಎಲ್ಲನೂ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿಸಿದ್ರು ಇವರು. ನನಗೆ ಇವ್ರು ಮಾಡಿಸಿದ ಹೋಮ ಅಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನಾವು ನಮ್ಮನೇಲಿ ಮಾಡಿಸಿದ್ದಕ್ಕಿಂತ ಇವರು ಚೆನ್ನಾಗಿ ಮಾಡಿದ್ರು. ನೈಟೆಲ್ಲ ಪೂಜೆಗೆಲ್ಲ ಏನು ಬೇಕೋ ರೆಡಿ ಮಾಡ್ಕೊತ ಇದ್ದಿದ್ರಿಂದ ನನಗೂ ಕೂಡ ನಿದ್ದೆ ಮಾಡೋಕ್ಕೆ ಟೈಮೇ ಸಿಕ್ಕಿಲ್ಲ. ಅದಕ್ಕೆ ವಿಡಿಯೋ ಮಾಡಬೇಕಾದ್ರೆ ನನಗೂ ಸಿಕ್ಕಾಪಟ್ಟೆ ನಿದ್ದೆ ಬರ್ತಾಯಿತ್ತು. ಮೂರು ಜನಕ್ಕೂ ಪೂಜೆಯಲ್ಲಿ ಕೂತಿದ್ರೆ ಸಿಕ್ಕಾಪಟ್ಟೆ ನಿದ್ದೆ ಬರ್ತಾಯಿತ್ತು. ಆದ್ರೂ ಏನು ಮಾಡೋಕ್ಕಾಗಲ್ಲ ಅಂತ ಪೂಜೆ ಕೂತಿದ್ವಿ. ಇವರಂತೂ ಫಸ್ಟು ಪೂಜೆ ಮಾಡಿಸೋದಕ್ಕಿಂತ ವೀಡಿಯೋಸು ಮತ್ತು ಫೋಟೋಸ್ ಕಡೆ ಜಾಸ್ತಿನೇ ಗಮನನ ಕೊಡ್ತಾಯಿದ್ರು. ಯಾವುದೇ ಒಂದು ಪೂಜೆ ಮಾಡಲಿ ವಿಡಿಯೋ ಮಾಡ್ಕೊ ಮತ್ತು ಫೋಟೋಸ್ ಕ್ಲಿಕ್ ಮಾಡು ಅಂತ ನನಗೆ ಹೇಳ್ತಾನೆ ಇದ್ದರು. ನಾನು ಎಲ್ಲನೂ ಕ್ಯಾಪ್ಚರ್ ಮಾಡಿಕೊಂಡೆ. ಆದಷ್ಟು ಹೋಮದ ಮಾತ್ರ ಕಂಪ್ಲೀಟ್ ವೀಡಿಯೋ ಮಾಡಿದ್ದೀನಿ. ಆದರೆ ಹೋಮ ಆದಮೇಲೆ ರಿಲೇಟಿವ್ಸ್ ಎಲ್ಲ ಬಂದಿದ್ದರಿಂದ ನಾನು ಸ್ವಲ್ಪ ಮಾತ್ರ ವೀಡಿಯೋ ಮಾಡ್ಕೊಂಡಿದ್ದೀನಿ, ನಾನು ಕಂಪ್ಲೀಟ್ ವೀಡಿಯೋ ಮಾಡೋಕ್ಕಾಗಿಲ್ಲ.
ಮಘೆ ಗೌರಿ ನಾರಾಯಣಿ ನಮೋಸ್ತುತೆ. ಓಂ ಇಚ್ಛಾಶಕ್ತಿ ಕ್ರಿಯಾಶಕ್ತಿ ಜ್ಞಾನಶಕ್ತಿ ಸ್ವರೂಪಿಣ್ಯಾಃ ಓಂ ಗೃಹ ಪ್ರವೇಶಾದಿ ಸಕಲ ಧರ್ಮಾರ್ಥ ಕಾಮಮೋಕ್ಷ ಈಶ್ವರಾಯ ನಮಃ. ಓಂ ಧರ್ಮಾರ್ಥ ಕಾಮಮೋಕ್ಷ ಕೊಡಿ. ಇಲ್ಲಿ ಅಲ್ಲಿ ಗಂಗಮ್ಮಗೂ ಬೆಳಿಗ್ಗೆ. ಓಂ ಗಂಗೆ ಛಾಯಮುನೆ ಶೈವ ಗೋದಾವರಿ ಸರಸ್ವತಿ. ನೆಟ್ಟು ನಿಂತ್ಕೊಳ್ಳಿ, ನೆಟ್ಟು ನಿಂತ್ಕೊಳ್ಳಿ. ಓಂ ಸರ್ವಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಇಲ್ಲಿ ಲಕ್ಷ್ಮೀ ವಾಸ, ನಿಮ್ಮ ಸಿರಿ ಸಂಪತ್ತು ಬರಬೇಕು. ಶತೇಂದ್ರಿಯೇ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತಿ. ನೀವು ಮಾಡಿದಂತ ಈ ವ್ಯವಹಾರ ವ್ಯಾಪಾರ, ಈ ಈ ಗೃಹ ಪ್ರವೇಶ ಅಂತ ಇದರಲ್ಲಿ ಸಿರಿ ಸಂಪತ್ತು ಬರಲಿ ಅಂತ, ಆಯುರ ಆರೋಗ್ಯ ಬರಲಿ, ಮಕ್ಕಳು ಮರಿ ವಿದ್ಯಾವಂತರಾಗ್ಲಿ, ಹಿಂದೆ ಮುಂದೆ ಯಾರು ಕಾಟುಗಳು ಬರದೇ ಇರಲಿ, ಶತ್ರುಗಳು ದಮನ ಆಗಲಿ ಅಂತ ಹೇಳಿ ಪ್ರಾರ್ಥನೆ ಮಾಡಿ ಮೇಲ್ಗಡೆ ಹತ್ತು ಅಮ್ಮ, ನಿಧಾನ ಆರಾಮಾಗಿ ಹತ್ತು, ಹುಷಾರು ಹುಷಾರು, ಸೆಂಟ್ರಿಗೆ ನಿಂತ್ಕೋ.
ಹಂಗೆ ಪಕ್ಕದಲ್ಲಿ ಫೋಟೋ ಕ್ಲಿಕ್ ಮಧ್ಯಕ್ಕೆ ಬಾ.
ಎರಡು ಎರಡು ಏನಿಲ್ಲಮ್ಮ, ಭಯ ಬೀಳೋಷ್ಟಿಲ್ಲ. ಏನಮ್ಮ,
ಎಕ್ಸ್ಪೀರಿಯನ್ಸ್ ಐತಲ್ಲ ಆಲ್ರೆಡಿ, ಸೇಮ್ ಅದೇ.
ಬಲಗಾಲನ್ನ ಇಲ್ಲಿ ಬಲ್ ಬಲಗಾಲನ್ನ ತಳ್ಳಿಬಿಟ್ಟು ಹಿಂಗೆ ಹೆಜ್ಜೆ.
ಹಂಗೆ ಇಕ್ಬೇಕು.
ಏನಮ್ಮ, ಒಳಗಡೆ ಹೊರಗಡೆ ಹೋಗಂಗಿಲ್ಲ, ತಳ್ಳಿ ಹಿಂಗೆ. ಹಾ, ಸಿರಿ ಸಂಪತ್ತು ಆಯುಷ್ಯ ಆರೋಗ್ಯ. ಹಾ, ಹಂಗೆ, ವೆರಿ ಗುಡ್.
ಹ್ಞೂ, ಇಸ್ಕೋಬೇಕಾ?
ಹಿಂಗೆ ಬಾ, ಹಿಂಗೆ ಬಾ, ಹಿಂಗೆ ಬಾ, ಹಿಂಗೆ ಬಾ. ನೀನು ತಿಳಿಸ್ಕೊಮ್ಮ. ತಡಿ, ಒಂದು ನಿಮಿಷ, ಒಂದು ನಿಮಿಷ ಇರ್ಲಿ ಬಾಬಾ. ಬಲ್ಗಾಲ್ ಬಲ್ಗಾಲಿಡು, ಬಲ್ಗಾಲ್ ಹಾಗೆ ಬನ್ನಿ ಈ ಕಡೆ, ಅಲ್ಲಿ ನಿಂತ್ಕೊಳ್ಳಿ ಇಬ್ರು. ಹುಷಾರು ಹುಷಾರು. ಹ್ಮ್, ಇಲ್ಲೇ ನಿಂತ್ಕೊಳ್ಳಿ. ಓಂ ಶತಮಾನಂ ಭವತಿ ಶತಾಯುಃ ಪುರುಷಃ ಶತೇಂದ್ರಿಯೇ ಆಯುಷ್ಯೇವೇನ್. ನೀವು ಅಲ್ಲಿ ತೊಗೊಂಡೋಗಿಡಿ ಆ ಮೂಲೆ, ನಿಧಾನ ಇಳಿಸಮ್ಮ, ಇಳಿಸು. ಓಂ ಶತಮಾನಂ ಭವತಿ ಶತಾಯುಃ, ಸಿರಿ ಸಿರಿ ಸಂಪತ್ತು ಬರಲಿ ಅಂತ. ಅಷ್ಟಲಕ್ಷ್ಮಿ ಅನುಗ್ರಹ ಸಂಪೂರ್ಣ ಫಲಸಿದ್ಧ್ಯರ್ಥಂ ಧರ್ಮಾರ್ಥ ಕಾಮ ಮೋಕ್ಷ ಚತುರ್ವಿಧ ಪುಣ್ಯಫಲ ಪುರುಷಾರ್ಥ ಸಿದ್ಧ್ಯರ್ಥಂ ವಾಂಛಿತ ಫಲ ಸಿದ್ಧ್ಯರ್ಥಂ. ಹಾಕಿ ಉದ್ದಕ್ಕೆ ಹಾಕಿ. ಓಂ ಶತಮಾನಂ ಭವತಿ ಶತಾಯುಃ ಪುರುಷಃ ಶತೇಂದ್ರಿಯೇ ಆಯುಷ್ಯೇವೇಂದ್ರಿಯೇ. ಕೂತ್ಕೊಳ್ಳಿ. ಕೇಶವಾಯ ಸ್ವಾಹ, ನಾರಾಯಣಾಯ ಸ್ವಾಹ. ನೀವು ಈ ಕಡೆ. ಹಾ ಅಮ್ಮ, ಅದನ್ನ ಗಂಟು ಕಟ್ತೀಯಾ? ಇದನ್ನ ಗಂಟು ಕಟ್ಟಿ ಆ ಮೂಲಿಗೆ ಇಟ್ಬಿಡಮ್ಮ. ಅದು ಗಂಗಮ್ಮ ಇಟ್ಟೆ ನೋಡು, ಅಲ್ಲೇ ಇಟ್ಬಿಡು ಬಾ.
ಶತಮಾನಂ ಸಿರಿ ಸಂಪತ್ತು ಬರಲಿ, ಆಯುಷ್ಯ ಬರಲಿ, ಆರೋಗ್ಯ ಬರಲಿ.
ನಾನು ಇದನ್ನೆಲ್ಲ ಎತ್ತಿಡಬೇಕಾದ್ರೆ ಮಂಜೇಶಣ್ಣನೇ ನಂಗೆ ಈ ವಿಡಿಯೋ ಎಲ್ಲ ಮಾಡಿಕೊಟ್ಟಿತ್ತು. ಮಂಜೇಶಣ್ಣ ಅಂದರೆ ಮೇಘ ಅವರ ರಿಲೇಟಿವ್ಸ್ ಆಗಬೇಕು, ಅವ್ರ ಮೇಘಗೆ ತಮ್ಮ ಆಗಬೇಕಂತೆ. ಅವರೇ ನಂಗೆ ಈ ವಿಡಿಯೋ ಎಲ್ಲ ಮಾಡಿಕೊಟ್ರು. ಅವರು ಕೂಡ ತುಂಬಾ ಹೆಲ್ಪ್ ಮಾಡಿದ್ರು ಗೃಹ ಪ್ರವೇಶಕ್ಕೆಲ್ಲನೂ. ಅವರೇ ಹೋಗಿ ಐನೂರನ್ನೆಲ್ಲ ಕರ್ಕೊಂಬಂದು ಪೂಜೆ ಟೈಮ್ ಕರೆಕ್ಟಾಗಿ ಏನೇನು ಬೇಕೋ ಎಲ್ಲನೂ ರೆಡಿ ಮಾಡಿಕೊಟ್ಟಿದ್ರು. ಅದೆಲ್ಲ ಆದಮೇಲೆ ಗೋ ಪೂಜೆಗೆ ರೆಡಿ ಮಾಡ್ಕೊತ ಇದ್ದರು. ಗೋನ ಮನೆ ಒಳಗಡೆ ಕರ್ಕೊಂಬಂದು ಪೂಜೆ ಮಾಡಬೇಕಾಗಿತ್ತು. ಟೈಲ್ಸ್ ಆಗಿರೋದ್ರಿಂದ ಗೋ ಕಾಲು ಜಾರಿ ಬೀಳ್ಬೋದು ಅಂತ ಒಂದು ಬೆಡ್ಶೀಟ್ನ ಏನಾದರೂ ಹಾಕಿ ಅಂತ ಹೇಳ್ತಾಯಿದ್ರು. ಅದಾದಮೇಲೆ ನಾವು ಬೆಡ್ಶೀಟ್ ಎಲ್ಲ ಹಾಕಿ ರೆಡಿ ಮಾಡಿ ಇಟ್ಟಿದ್ರಿ. ಇವರು ಸಹ ಪೂಜೆನ ಮುಂದುವರಿಸಿದ್ರು.
ಪೀಡಾ ಪರಿಹಾರಾರ್ಥಂ ನಲವತ್ತೊಂದು ದಿನ ತಿಂಗಳು ಅಲ್ವಾ, ನಿಮ್ಮ ಯಜಮಾನರಿಗೆ ಯಾವುದೇ ದೃಷ್ಟಿ ಬೀಳದೆ ಇರಲಿ ಅಂತ ಹೇಳಿ ಕಟ್ಟೋದು, ಮುಡಿಸಿ ಕಟ್ಟಿ. ಓಂ ಶತಮಾನಂ ಭವತಿ ಶತಾಯು ಪುರುಷಃ ಶತೇಂದ್ರಿಯ. ನಿಮ್ಮ ಮನೆಯಲ್ಲಿ ಆರೋಗ್ಯ ಕೊಡಲಿ. ಈ ಕಡೆ ಮುಡಿಸಿ ಬಲಗೈ ಕಡೆ. ಓಂ ಶ್ರೀ ಶತಮಾನಂ ಭವತಿ. ರೌಂಡ್ ಬರಲಿ, ರೌಂಡ್ ಬರಲಿ, ಮೂರು ರೌಂಡ್ ಬರುತ್ತಾ. ಶತಮಾನಂ ಭವತಿ ಶತಾಯು ಪುರುಷಃ ಶತೇಂದ್ರಿಯೇ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತಿ. ಆಯುಷ್ಯ ಆರೋಗ್ಯ ಐಶ್ವರ್ಯ ಧನ ಕನಕ ವಸ್ತು ವಾಹನ ಸರ್ಕಾರ್ಯ ಸಿದ್ಧಿ. ಆಂಜನೇಯ
ಈ ಪೂಜೆ ಎಲ್ಲ ಆದಮೇಲೆ ಇವಾಗ ಗೋಪೂಜೆ ಸ್ಟಾರ್ಟ್ ಆಯಿತು. ಗೋವನ್ನ ಕರ್ಕೊಂಬಂದರು. ಗೋ ಇಲ್ಲಿ ನಿಂತಿದ್ದಾರಲ್ಲ ಗೋವನ್ನ ಹಿಡ್ಕೊಂಡು, ಇವರು ನಮ್ಮ ಅಣ್ಣವರ ಅಮ್ಮ, ಅಂದರೆ ನಮ್ಮ ಮೇಘ ಅವರ ಅತ್ತೆ. ಇದು ಹಸುನು ಕೂಡ ಅವ್ರದ್ದೇನೆ, ಅವ್ರ ಹಸುನೇ ಇವರು ಮನೆ ಒಳಗಡೆ ಕರ್ಕೊಂಬರ್ಬೇಕು ಅಂತ ಇವಾಗ ಗೋಪೂಜೆನ ಸ್ಟಾರ್ಟ್ ಮಾಡಿದ್ರು. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವೀಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ಬೇಗ ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಇದೇ ರೀತಿ ಇನ್ನೂ ಇಂಟ್ರೆಸ್ಟಿಂಗ್ ಆಗಿರೋ ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ವಿಡಿಯೋ ಇಷ್ಟ ಆದರೆ ಕೊನೆವರೆಗೂ ನೋಡಿ, ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಗೋಗೆ ಪೂಜೆ ಎಲ್ಲ ಮಾಡಿದಾಯಿತು. ಇವಾಗ ಗೋವನ್ನ ಒಳಗಡೆ ಕರ್ಕೊಂಡು ಹೋಗ್ಬೇಕು. ಇವಾಗ ಎಲ್ಲರೂ ಗೋ ಜೊತೆನೆ ಒಳಗಡೆ ಹೋಗ್ತಾ ಇದ್ದೀವಿ. ಈಗ ಆಲ್ರೆಡಿ ಗೋಗೆ ಟೈಲ್ಸ್ ಮೇಲೆ ಓಡಾಡೋಕ್ಕಾಗಲ್ಲ ಅಂತ ಬೆಡ್ಶೀಟ್ ಹಾಕಿ ನಾವು ಎಲ್ಲನೂ ರೆಡಿ ಮಾಡಿಟ್ಟಿದ್ರಿ. ಇವಾಗ ಗೋವನ್ನ ಒಳಗಡೆ ಕರ್ಕೊಂಡು ಹೋಗ್ತಾ ಇದ್ದೀವಿ.
ಲಕ್ಷ್ಮೀ ವಾಸ. ಭಯ ಬೀಳ್ಬೇಡಮ್ಮ. ಹ್ಮ್. ಓಂ ಧೂಪಮಾಗ್ರಾಪಯಾಮಿ, ದೀಪಂ ದರ್ಶಯಾಮಿ, ನೈವೇದ್ಯಾರ್ಥಃ. ಓಂ ನಾಲೀಭಿರ್ನ ಭಾಗ್ಯ. ತೆಂಗಿನಕಾಯಿ ಹೊಡೀರಿ ಯಜಮಾನ್ರೆ, ತೆಂಗಿನಕಾಯಿ ಹೊಡ್ಕೊಂಡು ಹೊಡಿ ಹೊಡಿ. ಕಲ್ಲಿದೆಯಾ ಅಲ್ಲಿ? ಅದಾಗುತ್ತಾ ಇಲ್ಲ ನೋಡು. ಏ ಸಿಮೆಂಟ್ ಹಾಕಿ. ಅಲ್ಲ, ಹೊಡೆದಿದ್ದೆಲ್ಲ ಸರಿ.
ಓಂ ಮಹಾಕಾಳಿ ಮಹಾಲಕ್ಷ್ಮಿ ಮಹಾಸರಸ್ವತಿ ದೇವತಾಭ್ಯೋ ನಮಃ. ವ್ಯವಹಾರ ವ್ಯಾಪಾರ ಉದ್ಯೋಗ ಇಲ್ಲಿ ಲಕ್ಷ್ಮಿ ಇದ್ದಾರೆ. ಇಲ್ಲಿ ಸಿದ್ಧಲಕ್ಷ್ಮಿ, ಮೋಕ್ಷಲಕ್ಷ್ಮಿ, ಜಯಲಕ್ಷ್ಮಿ, ಸರಸ್ವತಿ, ಶ್ರೀಲಕ್ಷ್ಮಿ, ವರಲಕ್ಷ್ಮಿ.
ಅದಕ್ಕೆ ಸ್ವಲ್ಪ ಮೇವು ತರ್ಸ್ಕೊಂಡು ಒಳಕೋತದ ಇಲ್ಲ ಹೋದ ಓದ್ತದೆ.
ಇಲ್ಲಿ ತಿರ್ಸ್ಕೊಳ್ಳೋದು ಹೆಂಗೆ?
ಇಲ್ಲಿವರೆಗೂ ಕರ್ಕೊಂಬಂದು ಹಂಗೆ ರಿಟರ್ನ್ ಹೋಗ್ಬೇಕಷ್ಟೆ.
ಅಲ್ಲ, ಸುಮ್ ತಿರ್ಸಿ ಅನ್ನೋದು ಹೇಗೆ ಅಂತ ಹಂಗೆ ರಿವರ್ಸ್ ಬರೋದು.
ತಿರ್ಸ್ಕೊಳಕ್ಕಾಗಲ್ಲ, ಹಿಂದೆ ಹೋಗ್ಬೇಕು.
ರಿವರ್ಸ್ ತಿರ್ಸ್ಕೊ.
ಹ್ಮ್ ಮಂಗಳಾರತಿ ಮಾಡಿ ಒಳಗಡೆ ಬರ್ಲಿ.
ಮಾಡ್ರಿ.
ಅದೇ ಹೊಡ್ಕೊಂಡಿರ್ಕ ಮತ್ತೆ.
ಹ್ಮ್ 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 ಮಂಗಳಾರತಿ ತಗೊಳ್ಳಿ. ಅಮ್ಮ ಅರ್ಶಿನ ಕುಂಕುಮ ಇಟ್ಕೊಳ್ಳಿ. ಎಲ್ಲ ಶತಮಾನಂ ಭವತಿ ಎಲ್ಲ ಎಂಬತ್ನಾಲ್ಕು ಲಕ್ಷ ದೇವತೆಗಳು ಇರ್ತಾರೆ.
ನಾವು ಬಿಡಿಲ್ಲ ಜಯ
ಎರಡು ಎಂಬತ್ನಾಲ್ಕು ಲಕ್ಷ ದೇವತೆಗಳು ಇರ್ತಾರೆ ಅಂತೇಳಿ ಇದರಲ್ಲಿ ಹಿಂದ್ಗಡೆ ಎರಡು ಹಿಂದ್ಗಡೆ ಕಲ್ಯಾಣ ಆಗ್ಲಪ್ಪ ನಿಂಗು.
ಮತ್ತೆ
ಹಸು ಪೂಜೆ ಹದಿನಾರು ವಾರ ಮಾಡಿದ್ರೆ ನೋಡ ಆ ಕಡೆ ಅಲ್ಲಿ ಅಲ್ಲೊಂಚೂರು ಇಟ್ಕ, ಅಲ್ಲೊಂದು ಕುಂಕುಮ ಬಾಮ್ಮ. ಬಾಳೆಹಣ್ಣು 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 ಕೊಡಪ್ಪ. ಇಬ್ರು ಒಂಚೂರು ಅಲ್ಲಿ ಅಲ್ಲೊಂಚೂರು ಚೂರು ಇಟ್ಕೊಳ್ಳಿ. ತಾಳಿ ಒಂಚೂರು ಇಟ್ಕೊಮ್ಮ. ತಾಳಿ ಇಟ್ಕೊ. ಓಂ ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ಪಾದ ಮುಟ್ಟಿ ನಮಸ್ಕಾರ ಮಾಡ್ಬೇಕು.
ದೂರ ನಿಮ್ಮ ಕಡೆ.
ಪಾದ ಮುಟ್ತೀರಾ? ನಿಧಾನ ನಿಧಾನ, ಹುಷಾರ್ ಹುಷಾರ್. ನೋಡ, ಅಕ್ಷತೆಗಳಾಕಿ ನಮಸ್ಕಾರ ಮಾಡಿ. ಪಾದಕ್ಕೆ ಹಾಕಿ ಹಾಕಿ ನಮಸ್ಕಾರ ಮಾಡಿ. ಎಲ್ಲ ದೋಷಗಳು ಪರಿಹಾರ ಆಗಬೇಕು. ಹ್ಞೂ ಮಾಡಿ. ಹಿಂಗೆ ಹಿಂಗೆ ಬಗ್ಗಿ, ಹಿಂಗೆ ಬಗ್ಗಿ, ಪರವಾಗಿಲ್ಲ, ಹಿಂಗೆ ಬಗ್ಗಿ. ಹಂಗೆ ಅಮ್ಮ ನೀನೇ ಎಲ್ಲ ಕಾಪಾಡು ತಾಯಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ. ಆಯುಷ್ಯು, ಆರೋಗ್ಯ, ಐಶ್ವರ್ಯ, ಧನ ಕನಕ, ವಸ್ತು ವಾಹನ ಸಮಸ್ಯೆ.
ಹ್ಞೂ, ಆಯಿತು.
ಹಿಂದ್ಗಡೆ ಹೋಗ್ತೀರಾ? ಹಾಗೆ ಏ ತಿರ್ಸಕ್ಕಾಗಲ್ಲ, ತಿರ್ಸೋದೆಲ್ಲ ಬೇಡ.
ಗೋಪೂಜೆ ಎಲ್ಲ ಮುಗಿಸಿ ಇವಾಗ ಹೋಮನ ಸ್ಟಾರ್ಟ್ ಮಾಡಿದ್ರು. ಇಬ್ರು ಇವಾಗ ಹೋಮ ಮಾಡೋಕೆ ಕೂತ್ಕೊಂಡಿದ್ದಾರೆ. ಇವರು ಐನೂರು ಏನೆಲ್ಲ ಬೇಕು ಅಂತ ರೆಡಿ ಮಾಡಿಕೊಂಡು ಹೋಮನ ಸ್ಟಾರ್ಟ್ ಮಾಡಿದ್ರು.
ಮಧುಸೂದನಾಯ ನಮಃ, ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ, ಋಷಿಕೇಶಾಯ ನಮಃ, ಪದ್ಮನಾಭಾಯ ನಮಃ, ದಾಮೋದರಾಯ ನಮಃ, ಸಂಕರ್ಷಣಾಯ ನಮಃ, ವಾಸುದೇವಾಯ ನಮಃ. ವಾಂ ಧ್ರುವಾಧ್ಯ ಧ್ರುವ ಪೃಥಿವೇ ಧ್ರುವ ಸತ್ಪ್ರಭದಾಯ ಮೇ ಇಟ್ಕೊಳ್ಳಿ. ಗಣಪತಿ ಪ್ರಾರ್ಥನೆ ಮಾಡ್ಕೊಳ್ಳಿ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ.
ಓಂ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾಃ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ಧರ್ಮಾರ್ಥ ಕಾಮ ಮೋಕ್ಷ ಚತುರ್ವಿಧ ಪುಣ್ಯಫಲ ಪುರುಷಾರ್ಥ ಸಿದ್ಧ್ಯರ್ಥಂ ಧ್ರುವಾದ್ಯ ಧ್ರುವ ಪೃಥಿವೀ ಧ್ರುವ ಸತ್ಪರ್ವದಾಯುಮೇ ಧ್ರುವಂ ಮಿತ ಧ್ರುವ ರಾಜ ಆವಿಶಾಮಯಂ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂಧ ರಯತಾಂ ಧ್ರುವಂ. ಓಂ. ನೋಡು, ಒಂಬತ್ತು ಗ್ರಹಗಳು ನಮ್ಮನ್ನು ಆಟ ಆಡಿಸೋದು, ನಾವು ಬರೀ ಗೊಂಬೆಗಳಷ್ಟೇ. ಏನಪ್ಪಾ, ಅವರು ಆಟ ಆಡಿಸ್ತಾ ಇದ್ದಾರೆ, ನಾವು ಬರೀ ಗೊಂಬೆಗಳು. ಎಲ್ಲ ವ್ಯವಹಾರದಲ್ಲೂ ಕೂಡ ಆದಿತ್ಯಾದಿ ನವಗ್ರಹಗಳು ಮೂರು ಆರು ಹನ್ನೊಂದನೇ ಸ್ಥಾನಕ್ಕೆ ಬಂದು ನಿಮ್ಮ ಮನೆ ಮಕ್ಕಳು ಮರಿನ ವಿದ್ಯಾವಂತರನ್ನಾಗಿ ಮಾಡಿ, ಆರೋಗ್ಯವಂತರನ್ನಾಗಿ ಮಾಡಿ, ನಿಮ್ಮ ಈ ರಾಜಯೋಗದಲ್ಲಿ ಮಾಡ್ತಕ್ಕಂಥ ಈ ವಾಸ್ತು ಹೋಮದಲ್ಲಿ ಸುಖ ಶಾಂತಿ ಸಂತೋಷವನ್ನ ತಂದುಕೊಡ್ಲಿ ಅಂತ ಹೇಳಿ ಪ್ರಾರ್ಥನೆ ಮಾಡಿ ಆದಿತ್ಯಾದಿ ನವಗ್ರಹ ದೋಷ ಪರಿಹಾರಾರ್ಥಂ ಸುಪ್ರಸನ್ನ ಹಾಕಿ ಹಾಕಿ. ವ್ಯವಹಾರ ವ್ಯಾಪಾರ ಉದ್ಯೋಗ ಆರೋಗ್ಯ ಐಶ್ವರ್ಯ ಅಭಿವೃದ್ಧಿರಸ್ತು ಆಗ್ತಾ ಬನ್ನಿ. ಓ
ಹೋಮ ಮಾಡಬೇಕಾದ್ರೆ ಈ ಹೋಮನೆಲ್ಲ ಯಾಕೆ ಮಾಡಬೇಕು, ಯಾವುದಕ್ಕೋಸ್ಕರ ನಾವು ಇಷ್ಟೆಲ್ಲ ಕಷ್ಟಪಡ್ತೀವಿ ಅನ್ನೋದೆಲ್ಲದನ್ನು ಪ್ರತಿಯೊಂದನ್ನು ಹೇಳ್ತಾನೆ ಇದ್ದರು. ಯಾ ನವಗ್ರಹ ಹೋಮ ಅಂದರೆ ಏನು, ಒಂದೊಂದು ಗ್ರಹಕ್ಕೂ ಯಾವ ಥರ ಅರ್ಥ ಬರುತ್ತೆ, ಯಾವ ದೋಷ ಏನು, ಅದಕ್ಕೇನು ಪರಿಹಾರ ಅನ್ನೋದನ್ನು ಸಹ ಹೋಮ ಮಾಡಬೇಕಾದ್ರೆ ಎಲ್ಲನೂ ತಿಳಿಸ್ಕೊಡ್ತಾಯಿದ್ರು. ಎಲ್ಲನೂ ತುಂಬ ಅರ್ಥಪೂರ್ಣವಾಗಿ ಹೇಳ್ಕೊಡ್ತಾಯಿದ್ರು ನಮಗೆಲ್ಲನೂ.
ಓಂ ಅಸ್ಯ ಯಜಮಾನಸ್ಯ ಗೋತ್ರ ಕರ್ಗೋತ್ರಸ್ಯ ಮನೆದೇವರು ಮನೆದೇವರಾರು ಆಂಜನೇಯ ಸ್ವಾಮಿ ಮೃದಾಂಗ ಆಂಜನೇಯ ಸ್ವಾಮಿ ಕುಲದೇವತಾಭ್ಯೋ ನಮಃ. ಅಸ್ಯ ಯಜಮಾನಸ್ಯ ಮಾತೃದೇವೋ ಭವ. ಅಮ್ಮನ ಹೆಸರು ರಕ್ತಮಾನಮ್ಯಾಃ ಮಾತೃದೇವೋ ಭವ. ಅಸ್ಯ ಯಜಮಾನಸ್ಯ ನಿಮ್ಮ ಹೆಸರು ಆನಂದನಾಮಧೇಯಸ್ಯ ಧರ್ಮಕಾಂತಾಯಾಃ ಮೇಘ ಮೇಘಾನಾಮ್ಯಾಃ ಅಸ್ಯ ಕುಮಾರ ದೊಡ್ಡವನು ಅಂಕುಶ್ ನಾಮಧೇಯಸ್ಯ ವಿಜಯಕುಮಾರ ಅಂಕಿತ್ ನಾಮಧೇಯಸ್ಯ ವಿದ್ಯಾ ಬುದ್ಧಿ ಆಯುಷ್ ಬಂಧುವರ್ಗಾಣ ನಿಮ್ಮ ಹೆಸರು ಸಣ್ಣಪ್ಪನಾಮಧೇಯಸ್ಯ ಪ್ರಿಯಾಂಕಾನಾಮ್ಯಾಃ ನೇತ್ರೆ ಪದಾನ ಶೃಣ್ಮನ್ನೋಸವೇಶಿ ರಸಾನಂ ಸ್ವಾಹ.
ಪ್ರಿಯಾಂಕಾ.
ಮಹಾಗಣಪತಾಯ ನಮಃ. ಓಂ ಶ್ರೀ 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 ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮ ಪ್ರಚೋದಯಾತ್. ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮ ಪ್ರಚೋದಯಾತ್. ಆಂಜನೇಯ ಪರಿಪಾಟಲಾಲನಂ ಕಾಂಚನಾತಿಗಮನೀಯ ವಿಗ್ರಹಂ ಪಾರಿಜಾತ. ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮ ಪ್ರಚೋದಯಾತ್. ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮ ಪ್ರಚೋದಯಾತ್. ಓಂ ಆಂಜನೇಯನ ಪ್ರಾರ್ಥನೆ ಮಾಡಿಕೊಳ್ಳಿ. ಆಂಜನೇಯ ಪ್ರಾರ್ಥನೆ ಮಾಡಿ ನಿಮ್ಮ ಮನೆಯಲ್ಲಿ ಎಲ್ಲ ದೋಷಗಳು ನಿವಾರಣೆ ಮಾಡಬೇಕು, ನೀವೇ ಕಾಪಾಡಬೇಕು ಅಂತ ಹೇಳಿ. ಓಂ ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮ ಪ್ರಚೋದಯಾತ್. ಆಂಜನೇಯ ನೀನೆ ಭೂತ ಪ್ರೇತ ಪಿಶಾಚಿ ಶಾಕಿನಿ ಡಾಕಿನಿ ಯಕ್ಷಿಣಿ ಭೂತಿನಿ ಸಕಲ ದೋಷ ಪೀಡಾ ಪರಿಹಾರಾರ್ಥಂ. ಓಂ ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮ ಪ್ರಚೋದಯಾತ್. ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮ ಪ್ರಚೋದಯಾತ್. ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಎಂಟು ಸರಿ ಹಾಕಿ. ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮ
ವಿಡಿಯೋ ತುಂಬ ಲಾಂಗ್ ಆಗುತ್ತೆ ಅಂತ ನಾನು ಸ್ವಲ್ಪ ಫಾಸ್ಟಿಗೆ ಇಟ್ಟಿದ್ದೀನಿ. ವಿಡಿಯೋ ಇದು ಐವತ್ತು ನಿಮಿಷ ವಿಡಿಯೋ ಇತ್ತು, ನಾನು ಅದಕ್ಕೆ ತುಂಬ ಲಾಂಗ್ ಆಗುತ್ತೆ ಅಂತ ನಾನು ಇದನ್ನು ಸ್ವಲ್ಪ ಶಾರ್ಟ್ ವಿಡಿಯೋ ಮಾಡೋಣ ಅಂತ ವಾಯ್ಸ್ ಎಲ್ಲನೂ ಫಾಸ್ಟ್ ಮಾಡಿದ್ದೀನಿ, ವಿಡಿಯೋನೂ ಕೂಡ ಫಾಸ್ಟ್ ಮಾಡಿದ್ದೀನಿ, ಫಾಸ್ಟ್ ಮೋಡಲ್ಲಿ ಇಟ್ಟಿದ್ದೀನಿ. ಹೋಮ ಮತ್ತು ಪೂಜೆ ಎಲ್ಲ ತುಂಬ ಚೆನ್ನಾಗಿ ನಡೀತು. ನಾನು ವಿಡಿಯೋ ಏನು ಜಾಸ್ತಿ ಮಾಡೋಕ್ಕೆ ಹೋಗಿಲ್ಲ, ಈ ಹೋಮ ವಿಡಿಯೋ ಮಾತ್ರ ತುಂಬ ಜಾಸ್ತಿನೇ ಮಾಡಿದ್ದೀನಿ, ಅದಕ್ಕೆ ಸ್ವಲ್ಪ ಕಟ್ ಮಾಡೋಣ ಅಂತ ಮಾಡ್ತಿದ್ದೀನಿ ಅಷ್ಟೇ.
ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮ ಪ್ರಚೋದಯಾತ್. ಆಂಜನೇಯ ಧೂಪ ಮಾಡ್ಕೊಳ್ಳಿ. ಓಂ ಆಂಜನೇಯ ಮತಿಪಾಟಲಾಲನಂ ಕಾಂಚನಾದಿಗಮನೀಯ ವಿಗ್ರಹಂ. ಅಗ್ನಿ ದೇವತೆ ದೇವರಿಗೆ ನಾವು ಅಷ್ಟದಿಕ್ಪಾಲಕ ನಮ ಸೂರ್ಯ ಚಂದ್ರ ಮಂಗಳ ಬುಧ ಗುರು ಶುಕ್ರ ಶನಿ ರಾಹು ಕೇತವೇ ನಮಃ. ಅಗ್ನೇ ನಮಃ, ಯಮಾಯ ನಮಃ, ನಿರುತಾಯ ನಮಃ, ವರುಣಾಯ ನಮಃ, ವಾಯವೇ ನಮಃ, ಕುಬೇರಾಯ ನಮಃ, ಈಶಾನಾಯ ನಮಃ, ಬ್ರಹ್ಮಣೇ ನಮಃ. ವಾಸ್ತುದೋಷ ನವಗ್ರಹ ದೋಷ ಪರಿಹಾರಾರ್ಥಂ ಸುಪ್ರಸನ್ನ ವರದಾ ಭವಂತು. ಓಂ ಶತಮಾನಂ ಭವತಿ ಶತಾಯೋ ಪುರುಷಃ ಶತೇಂದ್ರಿಯೇ ಆಯುಷ್ಯೇವೇಂದ್ರಿಯ ಪ್ರತಿಷ್ಠತೆ. ಓಂ ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾನ್ನೋ ಹನುಮ ಪ್ರಚೋದಯಾತ್. ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾನ್ನೋ ಹನುಮ. ಗ್ರಾಮದೇವಿ ಯಾರಿದು? ವೇದಾಃ ಸನಸ್ಪರುಷದತಿ ದುರ್ಗಾಣಿ ವಿಶ್ವ ನಾವೇವ ಸಿಂಧುಂ ದುರಿತಾದಗ್ನೇ ಸ್ವಾಹ. ದುರ್ಗಾ ಇದನ್ನ ಮಮ. ಓಂ ಜಾತವೇದಸೇ ಸುನಮಾಮ ಸೋಮ ಮರಾತೀತೋ ನಿದಾಹತಿ. ವೇದಾಃ ಸನಸ್ಪರ್ಶದತಿ ದುರ್ಗಾಣಿ ವಿಶ್ವ ನಾವೇವ ಸಿಂಧುಂ ದುರಿತಾದಗ್ನಿಃ. ಜಾತವೇದಸೇ ಸುನಮಾಮ ಸೋಮ ಮರಾತಿ ಯತೋ ನಿದಾಹಾತಿ. ವೇದಾಃ ಸನಸ್ಪರ್ಶದತಿ ದುರ್ಗಾಣಿ ವಿಶ್ವ ನಾವೇವ ಸಿಂಧುಂ ದುರಿತಾದಗ್ನಿಃ. ಕಾತ್ಯಾ ಕನ್ಯಾ ಗಂಗಮ್ಮ ದೇವತಾ ಗ್ರಾಮದೇವಿ ಅನುಗ್ರಹ. ಗಂಗಮ್ಮನ ಆಶೀರ್ವಾದ ಆಗಬೇಕು. ಇಲ್ಲಿ ಸುತ್ತಮುತ್ತಲಿನ ದೇವರುಗಳು ಇನ್ಯಾರಿದ್ದಾರೆ?
ಹೌದಾ? ಆಯಮ್ಮನೇ ಇರ್ತದೆ.
ಕಾಟೇರಮ್ಮನ ಕಾಟೇರಮ್ಮ ಕಾಟೇರಮ್ಮ ದೇವತಾಭ್ಯೋ ನಮಃ.
ಕಾಟೇರಮ್ಮ.
ಕಾತ್ಯಾಯನಾಯ ವಿದ್ಮಹೆ ಕನ್ಯಾಕುಮಾರ್ ಹಾಕಿ ಎಂಟು ಸರಿ ಹಾಕಿ. ಕಾಟೇರಮ್ಮ ದೇವತಾಭ್ಯೋ ನಮಃ. ರಾಮ ಲಕ್ಷ್ಮಣ ಸಪ್ಲಮ್ಮ ಗಂಗಮ್ಮ ಚಾಮುಂಡಮ್ಮ ಗೋಪಾಲಕೃಷ್ಣ ಸ್ವಾಮಿ ದೇವತಾಭ್ಯೋ ನಮಃ.
ಇಲ್ಲ ಇಲ್ಲದೆ ಇರುದ. ಗೋಪಾಲ ಗೋಪಾಲ ಸ್ವಾಮಿ.
ಓಂ ಶ್ರೀಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಅದ್ವೈತ ಗದಾಧರ ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ನಮಃ. ಸಪ್ಲಾಂಬಾ ದೇವಿ ತಿಳ್ಕೊಳ್ಳಿ ಸಪ್ಲಮ್ಮ. ಓಂ ಸಪ್ಲಾಂಬಾ ದೇವತಾಭ್ಯೋ ನಮಃ. ಓಂ ಕಾತ್ಯ ಕನ್ಯಾಕುಮಾರ್ನೋ ದುರ್ಗಿ ಪ್ರಚೋದಯಾತ್. ಕಾತ್ಯ ಕನ್ಯಾ ಸಪ್ಲಾಂಬಾ ದೇವತಾಭ್ಯೋ ನಮಃ. ಮೂಕ ಪ್ರಾಣಿಗಳನ್ನ ಕಾಪಾಡ್ತಾಯಿ. ವ್ಯವಹಾರ ವ್ಯಾಪಾರ ಉದ್ಯೋಗ ಆಯುಷ್ಯ ಆರೋಗ್ಯ ಐಶ್ವರ್ಯ ಅಭಿವೃದ್ಧಿರಸ್ತು. ಇಟ್ಕೊಳ್ಳಿ. ಆಂಜನೇಯ ಸ್ವಾಮಿ ಓಂ ಭೂವರಹ ಶ್ರೀದೇವಿ ಭೂದೇವಿ ಸಮೇತ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ, ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿ, ಕುಕ್ಕೆ ಸುಬ್ರಹ್ಮಣ್ಯ, ಘಾಟಿ ಸುಬ್ರಹ್ಮಣ್ಯ, ಅಯ್ಯಪ್ಪ ಸ್ವಾಮಿ, ಓಂ ಶಕ್ತಿದೇವಿ, ಓಂ ಶೃಂಗೇರಿ ಶಾರದಾಂಬ, ಕೊಲ್ಲೂರು ಮೂಕಾಂಬಿಕೆ, ಕೋರ್ನಾಡು ಅನ್ನಪೂರ್ಣೇಶ್ವರಿ, ಕೋರನಾಡು ಅನ್ನಪೂರ್ಣೇಶ್ವರಿ, ಓಂ ನಿಮ್ಮ ಗಂಗಮ್ಮ ಸಪ್ಲಮ್ಮ ಚಾಮುಂಡಮ್ಮ, ಓಂ ವೇಣುಗೋಪಾಲ ಸ್ವಾಮಿ, ನಮ ಸೂರ್ಯ ಚಂದ್ರ ಮಂಗಳ ಬುಧ ಗುರು ಶುಕ್ರ ಶನಿ ರಾಹು ಕೇತವೇ ನಮಃ. ರಾಜ್ಯಲಕ್ಷ್ಮಿ, ಧೈರ್ಯಲಕ್ಷ್ಮಿ, ಶೌರ್ಯಲಕ್ಷ್ಮಿ, ಕೀರ್ತಿಲಕ್ಷ್ಮಿ, ವಿದ್ಯಾಲಕ್ಷ್ಮಿ, ಧನಲಕ್ಷ್ಮಿ, ಧಾನ್ಯಲಕ್ಷ್ಮಿ, ಸಂತಾನಲಕ್ಷ್ಮಿ, ವಿಜಯಲಕ್ಷ್ಮಿ ಎಲ್ಲ ವಿಜಯೋತ್ಸವ ಬರಲಿ ಅಂತ ಹೇಳಿ ಬನ್ನಿ, ಹತ್ರ ಬನ್ನಿ. ಶತಮಾನಂ ಭವತಿ ಶತಮಾನಂ ಭವತಿ ಶತಾಯುಃ ಶತಮಾನಂ ಭವತಿ ಶತೇಂದ್ರಿಯೇ ಆಯುಷ್ಯೇಂದ್ರಿಯೇ ಪ್ರತಿಷ್ಠತೆ ಆಯುಷ್ ಆರೋಗ್ಯ ಐಶ್ವರ್ಯ ವಾಹನ ಸರ್ವಕಾರ್ಯ ಸಿದ್ಧಿ. ಓಂ ಶತಮಾನಂ ಭವತಿ ಶತಾಯುಃ ಪುರುಷಃ. ಓಂ ಶತಮಾನಂ ಭವತಿ ಶತಾಯುಃ ಪುರುಷಃ ಶತೇಂದ್ರಿಯೇ ಆಯುಷ್ಯೇಂದ್ರಿಯೇ ಪ್ರತಿಷ್ಠತೆ. ಓಂ ಶತಮಾನಂ ಭವತಿ ಶತಾಯುಃ ಪುರುಷಃ ಶತೇಂದ್ರಿಯೇ
ಫೈನಲಿ ಇಲ್ಲಿಗೆ ಹೋಮ ಎಲ್ಲ ಮುಗೀತು. ಅದಕ್ಕೆ ಎಲ್ಲರೂ ಕ್ಲಾಪ್ಸ್ ಮಾಡ್ತಾ ಇರೋದು. ಹೋಮ ಇಲ್ಲಿಗೆ ಮುಗಿದು ಮತ್ತೆ ಏನೇನೋ ಪೂಜೆ ಇತ್ತು ಅಂತ ಅವರು ಪೂಜೆನ ಮಾಡಿಸ್ತಾ ಇದ್ದಾರೆ.
ಆಯುಃ ಪುರುಷಃ ಶತೇಂದ್ರಿಯೇ ದೇವೇಂದ್ರಿಯ ಪ್ರತಿಷ್ಠತಿ.
ಹೋಮ ಎಲ್ಲ ಆದಮೇಲೆ ಈ ಪೂಜೆ ಎಲ್ಲ ಮುಗಿಸಿ ಇವಾಗ ಹಾಲು ಉಗ್ಸೋ ಪೂಜೆ ಮಾಡಬೇಕಾಗಿತ್ತು. ಅದಕ್ಕೂ ಮುಂಚೆ ಇವ್ರು ಇನ್ನೂ ಏನೇನೋ ಪೂಜೆ ಇತ್ತು ಅಂತ ಅವ್ರ ಕೈಯಲ್ಲಿ ಮಾಡಿಸ್ತಾ ಇದ್ರು. ಅಷ್ಟರಲ್ಲಿ ನಮ್ಮ ಮೇಘ ಅವ್ರ ಅಣ್ಣ ಮತ್ತು ನಮ್ಮ ಮೇಘ ಅವ್ರ ಅತ್ತೆನೂ ಕೂಡ ಸ್ನಾನ ಎಲ್ಲ ಮುಗಿಸ್ಕೊಂಡು ಪೂಜೆಗೆ ಬಂದರು ಅವರೂ. ಪೂಜೆ ಎಲ್ಲ ಆದಮೇಲೆ ಹೋಮ ಕುಂಡಲಿ ಸುತ್ತ ಸುತ್ತ ಕೇಳ್ತಾಯಿದ್ರು. ನಾನು ಇದನ್ನೆಲ್ಲ ಮದುವೆಗಳಲ್ಲಿ ನೋಡಿದ್ದೆ, ಅದಾದಮೇಲೆ ಇದೇ ಫಸ್ಟ್ ಟೈಮ್ ನೋಡ್ತಿರೋದು ಹೋಮದಲ್ಲೂ ಈ ಥರ ಮಾಡಿಸ್ತಾ ಇರೋದು. ಒಂಥರ ಹೊಸ್ದಾಗಿ ಅನಿಸ್ತು. ಒಟ್ಟಿನಲ್ಲಿ ಎಲ್ಲ ಪೂಜೆನೂ ಚೆನ್ನಾಗೇ ನಡೀತು. ಇದೆಲ್ಲ ಪೂಜೆ ಆದಮೇಲೆ ಹಾಲು ಉಗ್ಸ್ಬೇಕಾಗಿತ್ತು. ಇವಳ ಮಕ್ಕಳಂತೂ ಪಾಪ ನಿದ್ದೆ ಮಾಡ್ತಾನೆ ಇದ್ರು, ಎದ್ದಿಲ್ಲ. ಎದ್ದಿದ್ರೆ ತುಂಬ ಕಷ್ಟ ಆಗ್ತಾಯಿತ್ತು. ಹೇಗೋ ಪೂಜೆ ಎಲ್ಲ ಆದಮೇಲೆ ಅವರು ನಿದ್ದೆ ಎದ್ದಿದ್ದು. ಅಲ್ಲಿವರೆಗೂ ಆರಾಮಾಗಿ ನಿದ್ದೆ ಮಾಡ್ಕೊಂಡಿದ್ರು. ಅವ್ರು ನಿದ್ದೆ ಮಾಡ್ತಾ ಇದ್ದಿದ್ರಿಂದ ನಮಗೂ ಪೂಜೆ ಎಲ್ಲ ಮಾಡ್ಕೊಳ್ಳೋಕ್ಕೆ ಆರಾಮಾಯಿತು. ಆಲ್ರೆಡಿ ನಾನು ಪ್ರೀವಿಯಸ್ ವೀಡಿಯೋಸಲ್ಲಿ ನೋಡಿದಿರಲ್ವ ಟ್ವಿನ್ಸು, ಅವರಿಬ್ಬರು ಸಿಕ್ಕಾಪಟ್ಟೆ ತೀಟೆ ಜಾಸ್ತಿ, ಪೂಜೆಗೆಲ್ಲ ತುಂಬಾ ಕಷ್ಟ ಆಗೋದು. ಐನೂರನ್ನ ಕೇಳಿದ್ದಕ್ಕೆ ಮಕ್ಳದೇನು ಲೆಕ್ಕ ಇಲ್ಲ, ನೀವಿಬ್ಬರು ಮಾತ್ರ ಪೂಜೆಗೆ ಹೋಮಕ್ಕೆ ಕರೆಕ್ಟಾಗಿ ಕೂತ್ಕೋಬೇಕು ಅಂತ ಹೇಳಿದರು. ಅದಕ್ಕೆ ನಿದ್ದೆ ಎಬ್ಬಿಸ್ತೀನಿ ಅಂದರೆ ಬೇಡ ಪರವಾಗಿಲ್ಲ ಮಕ್ಕಳು ಮಲ್ಕೊಂಡ್ಲಿ, ನೀವು ಮಾತ್ರ ಪೂಜೆ ಮಾಡಿ ಅಂತ ಹೇಳಿದರು. ಅದಕ್ಕೆ ಮಕ್ಕಳನ್ನ ಎಬ್ಸಿಲ್ಲ, ಇವ್ರು ಮಾತ್ರ ಪೂಜೆಗೆ ಕೂತ್ಕೊಂಡಿದ್ರು. ಪೂಜೆ ಎಲ್ಲ ಮುಗೀತು ಅಂತ ಹಾಗೆ ಸುಮ್ಮನೆ ನಾನೆಲ್ಲನೂ ವೀಡಿಯೋ ಮಾಡ್ಕೊತಾ ಇದ್ದೀನಿ. ಪೂಜೆ ಎಲ್ಲ ಆದಮೇಲೆ ಇವಾಗ ಹಾಲು ಉಗ್ಸೋಕ್ಕೆ ಇಡ್ತಾ ಇದ್ರು. ನಾನು ಕೂಡ ಹಾಲು ಉಗ್ಸೋ ವಿಡಿಯೋನ ಮಾಡ್ಕೊಳ್ಳೋಣ ಅಂತ ಹೋದೆ. ನಾನು ವಿಡಿಯೋ ಮಾಡೋಕೆ ಹೋಗೋಕ್ಕೂ ಮುಂಚೆನೇ ಐನೂರೇ ಕರೀತಿದ್ರು, ವಿಡಿಯೋ ಮಾಡ್ಕೊಬಾ, ಫೋಟೋಸ್ ಕ್ಲಿಕ್ ಮಾಡು ಬಾ ಅಂತ. ಫೋಟೋಸು ವಿಡಿಯೋಸು ಕ್ಲಿಕ್ ಎಲ್ಲ ಆದಮೇಲೆ ಒಲೆನ ಹಚ್ಚಿದ್ರು. ಆಲ್ರೆಡಿ ಪಾತ್ರೆಗೆ ಹಾಲು ಹಾಕಿ ಇಟ್ಟಿದ್ರು, ಇವಾಗ ಒಲೆ ಹಚ್ಚಿದ್ರು. ಹಾಲು ಉಗ್ಸೋದೆಲ್ಲನೂ ವಿಡಿಯೋ ಮಾಡ್ಕೊಂತ ಐನೂರು ನಂಗೆ ಹೇಳ್ತಾನೆ ಇದ್ರು. ನಾನು ಅದಕ್ಕೆ ಅಲ್ಲೇ ಇದ್ಕೊಂಡು ವಿಡಿಯೋ ಮಾಡೋಣ ಅಂತ ಅಲ್ಲೇ ಇದ್ದೀನಿ. ಅಲ್ಲಿ ಹೊಗೆ ಜಾಸ್ತಿ ಆಯಿತು ಅಂತ ನಾನು ಹೊರಗಡೆ ಬಂದೆ. ಇಲ್ಲಿ ನೈವೇದ್ಯಕ್ಕೆ ಎಲ್ಲ ರೆಡಿ ಮಾಡ್ತಾಯಿದ್ರು ಅಂತ ವಿಡಿಯೋ ಮಾಡ್ಕೊಂಡೆ. ಈ ಥರ ಹೋಮ ಮಾಡಬೇಕಾದ್ರೆ ಮನೆ ಪೂರ್ತಿ ಹೊಗೆ ಬಂದರೆ ಒಳ್ಳೇದು ಅಂತ ಐನೂರು ಹೇಳ್ತಾಯಿದ್ರು. ಇವಾಗ ಹಾಲು ಉಕ್ಕಕ್ಕೆ ಸ್ಟಾರ್ಟ್ ಆಯಿತು. ಹಾಲು ಉಕ್ಬೇಕಾದ್ರೆ ಇಬ್ರು ಕೈಲೂ ಮೂರು ಮೂರು ಸಲ ಸಕ್ಕರೆನ ಹಾಕ್ಸಿದ್ರು. ಅದೆಲ್ಲ ಆದಮೇಲೆ ಹೊರಗಡೆ ಪೂಜೆ ಮಾಡೋಕ್ಕೆ ಅಂತ ಕರ್ಕೊಂಡೋದ್ರು.
ಶತಮಾನಂ ಭವತಿ ಸದಾಯುಃ ಪುರುಷಃ ಶತೇಂದ್ರಿಯ ಆಯುಷ್ಯೇಂದ್ರಿಯ ಪ್ರತಿಷ್ಠ ಪುರಪುರಂ ದೃಷ್ಟವರ್ಚದ ಸೂರ್ಯನಾರಾಯಣ ಸ್ವಾಮಿ ದೇವತಾಭ್ಯೋ ನಮಃ.
ನೆನ್ನೆ
ಶತಮಾನಂ ಭವತಿ ಶತಾ. ನೀವು ಈ ಕಡೆ ಬನ್ನಿ, ಒಳಗಡೆ ಬನ್ನಿ. ಮದುವೆ ದಿನ ಒಂದು ಮಂಗಳಾರತಿ ಇಟ್ಕೊಳ್ಳಿ, ಇಟ್ಕೊಳ್ಳಿ. ಬಲ ಎಡ. ಓಂ ಅರ್ಚತ ಅರ್ಚತ. ಓಂ ಶತಮಾನಂ ಭವತಿ ಶತೇಂದ್ರಿಯ. ಪ್ರಾರ್ಥನೆ ಮಾಡ್ಕೋಬೇಕು. ಮಂಗಲ.
ಪೂಜೆ ಎಲ್ಲ ಮುಗೀತು. ಅದಾದಮೇಲೆ ನಾನು ಕೂಡ ರೆಡಿ ಆದೆ. ನಮ್ಮ ಮೇಘನೂ ರೆಡಿ ಮಾಡಿ ಯಾರೆಲ್ಲ ಬರೋರಿದ್ರು ಅವ್ರಿಗೆ ಅರ್ಶಿನ ಕುಂಕುಮ ಕೊಡೋಕ್ಕೆಲ್ಲ ರೆಡಿ ಆದರೆ ಅಷ್ಟರಲ್ಲಿ ನನ್ನ ತಮ್ಮ ಮತ್ತು ಕಿಶಾನ್ ಕೂಡ ಬಂದಿದ್ದರು. ನನ್ನ ತಮ್ಮನೇ ಫೋಟೋಸ್ ಎಲ್ಲ ಕ್ಲಿಕ್ ಮಾಡ್ತಾ ಇದ್ದ. ನಾನು ಹಾಗೆ ಸುಮ್ಮನೆ ವೀಡಿಯೋನ ಮಾಡ್ಕೊಂಡೆ. ಆಮೇಲೆ ರಿಲೇಟಿವ್ಸ್ ಎಲ್ಲ ಬರೋಕ್ಕೆ ಸ್ಟಾರ್ಟ್ ಆದರು.
ನಾನು
ಗೈಸ್, ಗೃಹ ಪ್ರವೇಶದಲ್ಲಿ ಕ್ಯಾಮ್ರಾಮ್ಯಾನು ಕಿಶಾನ್ ಅವರು. ಎರಡು ದಿವಸ ಮುಂಚೆ ನಾನು ಡ್ರಾಪ್ ಮಾಡಿ ಇವತ್ತು ಬಂದವ್ರೆ. ಇವತ್ತು ಕ್ಯಾಮ್ರಾಮ್ಯಾನ್ ಇವತ್ತು ಇವರೇ. ಒಳ್ಳೊಳ್ಳೆ ಫೋಟೋಸ್ ಎಲ್ಲ ಕ್ಲಿಕ್ ಮಾಡೋರೆ ನಮ್ಮದು. ಬೇಕಾದರೆ ಕ್ಯಾಮ್ರಾ ಬುಕ್ ಮಾಡ್ಕೊಳ್ರಿ. ಇವನ್ನ insta I D K D Kishan ಅಂತ. ನೀ ಏನ ಬುಲಿ ನೋಡಿ ಗೈಸ್, ಮೇಘ ಸ್ವಲ್ಪ ಫ್ರೀ ಇದ್ದಾಳೆ ಇವಾಗ. ಅಷ್ಟರಲ್ಲಿ ಯಾರೋ ಬರ್ತಾರೆ. ನಮ್ಮ ಅಮ್ಮ ಇವಾಗ ಬಂದರು. ಓ, ಮೇಘ ಅವ್ರ ಮುಖದಲ್ಲಿ ಮಂದಹಾಸ ಬೀರ್ತಾ ಇದೆ ಇವಾಗ. ಇಷ್ಟೊತ್ತು ನಮ್ಮ ಅತ್ತೆ ಬಂದ್ರು ಅಂತ ನೋಡಿ. ನಮ್ಮ ಅಮ್ಮ ಇವಾಗ ಬಂದ್ರು. ಮೂರು ದಿವಸ ಮುಂಚೆ ನಾನು ಕಳ್ಸ್ಬಿಟ್ಟು ಇವತ್ತು ಬಂದವ್ರೆ ಅವರು.
ಏನಮ್ಮ, ನಾವು ಬಂದ್ರಿ ಇವಾಗೆಲ್ಲ ನಾವು ಬಂದಿದ್ದ ಮಾನ್ ಹಿಂದ್ಗಡೆ ಬರ್ತಾ ಇದ್ನು, ನೀನು ನಾವು ಮುಂದೆ ಬಂದಿದ್ದ.
ಬಂದು ನೋಡಕ್ ಕಡೆಕ ನೋಡಿ, ಸಾಂಬ್ರಾಣಿ ಆಗ್ತವ್ರೆ ಮಾವ ಅಳಿಯ.
ನಮ್ಮಮ್ಮ ಮತ್ತು ನಮ್ಮ ನಮ್ಮಮ್ಮ ತವ್ರ ಮನೆಯವರೆಲ್ಲ ಇವಾಗ ಬಂದರು. ಅದಕ್ಕೆ ಅವ್ರನ್ನೆಲ್ಲನೂ ವಿಡಿಯೋದಲ್ಲಿ ಕ್ಯಾಪ್ಚರ್ ಮಾಡ್ತಾಯಿದ್ದೀನಿ.
ಊ ನಮ್ಮ ದೊಡ್ಡಮ್ಮನ ಬಂದೈತೆ ನೋಡ್ರಿ. ಬಾ ದೊಡ್ಡಮ್ಮ, ಇಲ್ಲಿ ನೋಡಿ, ಇಲ್ಲಿ ವಿಡಿಯೋ ನೋಡು. ನಮ್ಮ ದೊಡ್ಡಮ್ಮ ಮತ್ತೆ ಫುಲ್ ಫ್ಯಾಮಿಲಿ.
ಅಕ್ಕ ಅಕ್ಕ ಬೇಗನಕ್ಕ.
ಗೈಸ್, ಇವರು ನಮ್ಮ ಮೇಘ ಅವ್ರ ಬಾವ, ದೊಡ್ಡ ಬಾವ ಇವರು. ಆಯ್ ಅನ್ಬೇಕು ನೀನು ವಿಡಿಯೋಕ್ಕೆ. ಇಲ್ಲಿ ಇಲ್ಲೋಡಪ್ಪ, ಇಲ್ಲೋಡಪ್ಪ, ಇಲ್ಲಿ ಆಯ್ ಅನ್ನೋ.
ಹಂಗೆ.
ಆಯ್ ಗೈಸ್, ನೋಡ್ರಿ ಆಯ್ ಮಾಡ್ತಾವ್ರ, ನೀವು ಆಯ್ ಮಾಡ್ರಿ. ಗೈಸ್, ಗೃಹ ಪ್ರವೇಶಕ್ಕೆ ಬಂದು ಫುಲ್ ಮೂಡ್ ಅಪ್ಸೆಟ್ ಆಗವನೆ. ಯಾಕಂತ ಕೇಳ್ರಿ ನೀವೇ. ಮೇಘ ಊಟ ಹಾಕಿಲ್ಲ ಅಂತ ಫುಲ್ ಅಪ್ಸೆಟ್ ಆಗವನೆ.
ಯಾವ ಇವು ಇವೆಲ್ಲ?
Guys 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 guys.
ನೋಡಿ ಗೈಸ್, ಇವನು ಸೇರ್ಕೊಬಿಟ್ಟ ಇವಾಗ ನನ್ನ ತಮ್ಮನ ಜೊತೆ. ಗೈಸ್ ಗೈಸ್ ಅಂತಾರೆ
ಎಲ್ಲರೂ ಫೋಟೋಸ್ ಕ್ಲಿಕ್ ಮಾಡಿಕೊಂಡು ನಮ್ಮ ಫ್ಯಾಮಿಲಿಯವರೆಲ್ಲ ಇವಾಗ ಊಟ ಮಾಡೋಕೆ ಹೋದರು. ನಮ್ಮ ಅಪ್ಪ ನಮ್ಮಮ್ಮ ಬಂದಾಗ ನಮ್ಮ ಅಣ್ಣ ಇರಲಿಲ್ಲ. ಅದಕ್ಕೆ ನಮ್ಮ ಅಣ್ಣ ಬಂದಮೇಲೆ ಗಿಫ್ಟ್ನ ಕೊಡೋಣ ಅಂತ ಹಾಗೆ ಇಟ್ಟಿದ್ವಿ. ಊಟ ಎಲ್ಲ ಮುಗಿಸ್ಕೊಂಡು ಬಂದು ಇವಾಗ ನಮ್ಮ ಅಣ್ಣ ಬಂದಿದ್ರು, ಅದಕ್ಕೆ ಗಿಫ್ಟ್ನ ಕೊಡ್ತಾ ಇದ್ದೀವಿ. ಹಾಗೆ ಗಿಫ್ಟ್ನು ಸಹ ಓಪನ್ ಮಾಡಿಸ್ದೆ. ಫ್ಯಾಮಿಲಿ ಫೋಟೋದಲ್ಲಿ ನಾನಿಲ್ಲ ಅಂತ ಅನ್ಕೊಂಬೇಡ್ರಿ, ವಿಡಿಯೋ ಮಾಡ್ತಾ ಇರೋದೇ ನಾನು. ಅದಕ್ಕೆ ಅಲ್ಲಿ ಗಿಫ್ಟ್ ಕೊಡೋ ಕಡೆ ನಾನಿಲ್ಲ. ಅದ ಇದೆಲ್ಲ ಆದಮೇಲೆ ನಾನು ಫ್ಯಾಮಿಲಿ ಫೋಟೋಸ್ನ ಕ್ಲಿಕ್ ಮಾಡಿಸ್ಕೊಂಡಿದ್ದೀನಿ. ಆ ಫೋಟೋನು ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಫೋಟೋಸ್ ಎಲ್ಲ ಕ್ಲಿಕ್ ಮಾಡಿ ಹಾಗೆ ಗಿಫ್ಟನ್ನು ಓಪನ್ ಮಾಡಿಸ್ತಾ ಇದ್ದೀನಿ. ಗಿಫ್ಟು ಓಪನ್ ಮಾಡಿ ತುಂಬಾ ಖುಷಿಪಟ್ಲು. ಯಾಕಂದರೆ ನಾವು ಫ್ಯಾಮಿಲಿ ಫೋಟೋನ ಗಿಫ್ಟಾಗಿ ಕೊಟ್ಟಿದ್ವಿ. ಅವಳು ಯಾವಾಗಲೂ ಹೇಳ್ತಿದ್ಲು, ನಾವು ನಾಲ್ಕು ಜನ ಇರೋ ಫ್ಯಾಮಿಲಿ ಫೋಟೋ ಒಂದು ಫ್ರೇಮ್ ಮಾಡಿಸ್ಕೋಬೇಕು ಅಂತ. ಅದಕ್ಕೆ ನಾವು ಅವಳಿಗೆ ಸರ್ಪ್ರೈಸ್ ಕೊಡೋಣ ಅಂತ ಫೋಟೋ ಫ್ರೇಮ್ನ ಫ್ಯಾಮಿಲಿ ಫೋಟೋ ಗಿಫ್ಟ್ ಕೊಟ್ವಿ.
ಬೇಕು ಅಂತ ವಿನಂತಿ.
ರಿಪೀಟ್ ಕೊಟ್ಟು ನೋಡೋಣ.
ಗೈಸ್, ಇವರು ಪ್ರೀವಿಯಸ್ ವೀಡಿಯೋಸಲ್ಲಿ ನೋಡಿದ್ದೀರಲ್ವ, ಅರುಣ್ ಸಿಂಹ.
ಪ್ರೀವಿಯಸ್ ವಿಡಿಯೋಸ್ ಯಾರು? ಸಿಂಹ.
ಅರುಣ್ ಸಿಂಹ ಅವ್ರ ವೈಫ್ ಇವರು, ಮೋನಿ ಸಿಂಹ.
ಇವನು ಚಿಕ್ಕ ಚಿಕ್ಕ ಚಿಕ್ಕ.
ಅವ್ರ ಮಗ ಮಿನಿ ಸಿಂಹ. ಇನ್ನೊಂದು ಮಿನಿ ವರ್ಷನ್ ಅಲ್ಲಿದೆ ನೋಡ್ರಿ. ಗೃಹಪ್ರವೇಶ ಎಲ್ಲ ಆಯಿತು ಗೈಸ್, ಫುಲ್ ಟೈರ್ಡ್ ಆಗ್ಬಿಟ್ಟವಳು.
ಎಷ್ಟೊತ್ತು ಮಾಡ್ಲಿ ಅಂತ.
ಗೈಸ್, ನೋಡಿದ್ರಲ್ಲ ಇವತ್ತಿನ ಗೃಹಪ್ರವೇಶ ಹೇಗಿತ್ತು ಅಂತ. ನಾನು ಆದಷ್ಟು ಕಮ್ಮಿನೇ ವಿಡಿಯೋ ಮಾಡಿದ್ದೀನಿ. ನಮ್ಮ ರಿಲೇಟಿವ್ಸ್ ಬಂದಿದ್ದೆಲ್ಲ, ಅಷ್ಟೊಂದು ವೀಡಿಯೋಸ್ ಏನು ಮಾಡೋಕ್ಕೋಗಿಲ್ಲ, ಊಟ ಮಾಡ್ತಿರೋದೆಲ್ಲ. ವಿಡಿಯೋನ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇನ್ನೂ ಜಾಸ್ತಿ ಇಷ್ಟ ಆಯಿತು ಅಂದರೆ ನನ್ನ ಚಾನಲ್ನ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಇನ್ನೂ ಹೆಚ್ಚಾಗಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ. Thanks for watching, keep supporting guys, bye bye.